ನಿಮ್ಗೆಲ್ಲ ಗೊತ್ತಿರ್ಬೇಕು, ಕನಕದಾಸರು ಅವರು ನಮ್ಮ ಜಿಲ್ಲೆಯವರೇ ಅನ್ನೋದು ಒಂದು ವಿಶೇಷವಾದಂಥದ್ದು. ನಮ್ಮ ಜಿಲ್ಲೆಯದವರು ಅವರು, ಅವ್ರ ಬಗ್ಗೆ ನಮಗೆ ಗೊತ್ತಿರಲೇಬೇಕು. ನಮ್ಮ ಪಕ್ಕದ ತಾಲೂಕು ಯಾವುದು? ಇಲ್ಲೇ ಶಿಗ್ಗಾಂವ್ ತಾಲೂಕು. ಕನಕದಾಸರು ಹದಿನೈದನೇ ಶತಮಾನ ಮತ್ತು ಹದಿನಾರನೇ ಶತಮಾನದೊಳಗ ಎಲ್ಲರನ್ನೂ ಚಿರಪರಿಚಿತರಾಗಿರ್ತಕ್ಕಂಥ ವ್ಯಕ್ತಿಯವರು. ಸಾಮಾನ್ಯ ಶಕ ಹದಿನೈದನೇ ಹದಿನೈದುನೂರ ಒಂಬತ್ತನೇ ಇಸ್ವಿ ಒಳಗ ಕನಕದಾಸರು ಜನಿಸಿದರು. ಎಲ್ಲೇ? ಇಲ್ಲೇ ಶಿಗ್ಗಾಂವ್ ತಾಲೂಕಿನ ಬಾಡ ಬಾಡ ಅನ್ನೋ ಒಂದು ಊರಿನೊಳಗ ಜನಿಸಿದರು. ಅವರ ತಂದೆ ವೀರಪ್ಪ, ಅವರ ತಾಯಿ ಬಚ್ಚಮ್ಮ. ಅವರ ಮಗನಾಗಿ ಜನಿಸಿರ್ತಕ್ಕಂಥ ಇವರು ಹಲವಾರು ಕೀರ್ತನೆಗಳನ್ನು ಬರೆದು, ಸುಮಾರು ಮುನ್ನೂರ ಹದಿನಾರು ಪ್ಲಸ್ ಕೀರ್ತನೆಗಳನ್ನು ಬರೆದು ಉಗಾ ಭೋಗಗಳಿಗೆ ಪ್ರಸಿದ್ಧಿಯಾಗಿದ್ದರು ಅವರು, ಸುಳಾದಿಗಳಿಗೆ ಪ್ರಸಿದ್ಧಿಯಾಗಿದ್ದರು. ಹಂಗಂದ್ರೆ ನಿಮ್ಗೆ, ನೀವು ಸಣ್ಣರಿದ್ರೆ ನಿಮ್ಗೆ ಅರ್ಥ ಆಗಲ್ಲ, ಸಿಂಪಲ್ ಆಗಿ ನೆನ್ಪಿಟ್ಕರಿ, ವಚನಗಳನ್ನ ಬರೆದ್ರು ಅಂತ ನೆನ್ಪಿಟ್ಕರಿ. ಆದ್ರೆ ಅವು ವಚನಗಳು ಅಂತ ಅವಕ್ಕೆ ಹೆಸರು ಕೀರ್ತನೆಗಳು ಅಂತ ಕರೀತಾರ. ಕೀರ್ತನೆ ಅಂದ್ರೆ ಏನ್ರಿ ಅಂತ ನಿಮ್ಗೆ ಗೊತ್ತಾಗಲ್ಲ, ಅವು ವಚನಗಳು. ಏನ್ ಅವ್ನ ಯಾಕೆ ಬರ್ತಿದ್ರು ಅವರು? ಸಮಾಜದೊಳಗಿರ್ತಕ್ಕಂತಹ ದುಷ್ಟ ಆಚರಣೆಗಳು, ಆ ದುಷ್ಟ ಪದ್ಧತಿ ಪರಂಪರೆಗಳು ಅವೆಲ್ಲ ಇದ್ವಲ್ಲ, ಅವೆಲ್ಲ ತಪ್ಪು ಅಂದ್ರೆ ದುಷ್ಟ ಕೆಟ್ಟದ್ವು, ಅನಾಗರಿಕ ಸಂಪ್ರದಾಯಗಳು ಅವೆಲ್ಲ ಇದ್ವಲ್ಲ, ಅವು ತಪ್ಪು ಅನ್ನ ಅನ್ನೋದನ್ನ ಅವರು ತಮ್ಮ ಕೀರ್ತನೆಗಳ ಮೂಲಕ ತೋರಿಸ್ಕೊಡ್ತಿದ್ರು. ಅಷ್ಟೇ ಅಲ್ಲ, ಸಾಮಾಜಿಕ ಸರ್ ಹೇಳಿದಾಗಲೇ ಸಾಮಾಜಿಕ ಪಿಡುಗುಗಳು ಅಂತಂದಿದ್ರು. ಏನು ಸಾಮಾಜಿಕ ಪಿಡುಗುಗಳಂದ್ರ ಆ, ಜಾತೀಯತೆ. ನನ್ನ ಜಾತಿ ಬೇರೆ, ನಿನ್ನ ಜಾತಿ ಬೇರೆ, ನಿನ್ ಮೇಲು ನಾನ್ ಕೀಳು, ನಿನ್ ಕೀಳು ನಾನ್ ಮೇಲು, ಹಿಂಗ ಬರೇ ಜಾತೀಯತೆ ಇತ್ತು. ಹಿಂಗ ಜಾತೀಯತೆ, ಪ್ರಾದೇಶಿಕತೆ, ಹಿಂಗ ಬಹಳ ಸಾಮಾಜಿಕ ಪಿಡುಗುಗಳಿದ್ವು. ಅಂತ ಪಿಡುಗುಗಳನ್ನ ಅವು ಹೋಗಲಾಡಿಸ್ಬೇಕಲ್ಲ, ಅವ್ರು ಡೈರೆಕ್ಟ್ ಆಗಿ ಹೇಳಿದ್ರೆ ಕೇಳ್ತಿರ್ಲಿಲ್ಲ ಜನ. ಅದಕ್ಕೆ ಏನ್ ಮಾಡ್ತಿದ್ರು, ತಮ್ಮ ಕೀರ್ತನೆಗಳನ್ನ ಮೂಲಕ, ತಮ್ಮ ಹಾಡುಗಳ ಮೂಲಕ, ತಮ್ಮ ವಚನಗಳ ಮೂಲಕ ಜನರಿಗೆ ಮನ ಮುಟ್ಟುವಂತೆ ಆ ತಮ್ಮ ವಚನಗಳಲ್ಲಿ ಕಾಣಿಸ್ತಿದ್ರು ಅವ್ರು. ಹೇಳಿದ್ರೆ ಅರ್ಥ ಮಾಡ್ಕೊಳಂಗಿಲ್ಲ, ನೀವು ಆ ಅದನ್ನು ಕೇಳಿಸ್ಕೇರಿ ಅಥವಾ ನೀವು ಅದನ್ನು ಓದ್ರಿ, ಓದಿ ಅರ್ಥ ಮಾಡ್ಕೇರಿ ಅಂತಂದು ಆ ಕೀರ್ತನೆಗಳ ಮೂಲಕ ಜನರಿಗೆ ತಲುಪಿಸ್ತಿದ್ರು. ಇವರು ಈ ಕನಕದಾಸರದಾರಲ್ಲ, ಇವ್ರದ್ದು ಏನ ಕೀರ್ತನೆಗಳನ್ನ ರಚಿಸ್ತಿದ್ರಲ್ಲ, ಆ ಕೀರ್ತನೆಗಳಿಗೆ ಕೊನೆಗೆ ಅವರು ಒಂದು ಅಂಕಿತ ನಾಮ ಅಂತ ಕರೀತಾರೆ. ಪ್ರತಿಯೊಬ್ಬ ವಚನಕಾರರಿಗೂ ಒಂದೊಂದು ಅಂಕಿತ ನಾಮ ಇರ್ತದೆ, ಹೌದಾ? ಇದು ಇದೇ ಇವ್ರದೇ ಹಾಡು, ಇವ್ರದೇ ಕೀರ್ತನೆ, ಇವ್ರದೇ ವಚನ ಅನ್ನೋದು ಗೊತ್ತಾಗ್ಬೇಕಲ್ಲ, ಅವ್ರದೇ ಆಗಿರ್ತಕ್ಕಂಥ ಅಂಕಿತ ಅಂಕಿತ ನಾಮ ಅಂತ ಇರುತ್ತೆ. ಹಾಗಾದ್ರೆ ಕನಕದಾಸರ ಅಂಕಿತ ನಾಮ ಯಾವ್ದಾಗಿತ್ತಂದ್ರೆ ಕಾಗಿನೆಲೆ ಯಾದಿಕೇಶವ ಅಂತಂದ್ರೆ ಅವರ ಅಂಕಿತ ನಾಮ ಆಗಿತ್ತು. ನೋಡ, ಅವ್ರು ಕಾಗಿನೆಲೆ ಯಾದಿಕೇಶವ ಅಂತಂದ್ರೆ ಅವರ ಅಂಕಿತ ಅಂಕಿತ ನಾಮ ಯಾಕಾಗಿತ್ತಂದ್ರೆ ಅವರ ಆರಾಧ್ಯ ದೈವ ಕಾಗಿನೆಲೆಯ, ಕಾಗಿನೆಲೆ ಐತಲ್ಲ ಇಲ್ಲೇ, ಆ ಕಾಗಿನೆಲೆಯ ಆದಿಕೇಶವ ಅವರ ಆರಾಧ್ಯ ದೈವ ಆಗಿತ್ತು. ಅವ್ರದ್ದು ಇನ್ನೂ ಒಂದು ದೇವರಿತ್ತು, ಯಾವ್ದಂದ್ರ ಉಡುಪಿ ಶ್ರೀಕೃಷ್ಣ.
ದೇವರು ಕೂಡ ಅವರ ಆರಾಧ್ಯ ದೈವ ಆಗಿತ್ತು. ಹಂಗಂದ್ರೆ ಈ ಕನಕದಾಸರಿಗೆ ಮೊದಲಿನ ಹೆಸರು ತಿಮ್ಮಪ್ಪ, ತಿಮ್ಮಪ್ಪ ನಾಯಕ ಅಂತಂದಿತ್ತು ಹೆಸರು. ಕನಕದಾಸರ ಮೊದಲ ಹೆಸರು ಏನಾಗಿತ್ತು? ತಿಮ್ಮಪ್ಪ ನಾಯಕನಾಗಿತ್ತು. ನಂತರ ಅವ್ರಿಗೆ ಕನಕದಾಸರು ಅಂತಂದ ಕರೆದ್ರು. ಇದು ಅವರ ಒಂದು ಜೀವನ ಚರಿತ್ರೆ. ಅವರು ಸಮಾಜ ಸುಧಾರಕರು. ಹದಿನೈದು ಹದಿನಾರನೇ ಶತಮಾನದಲ್ಲಿ ಬಂದಿರತಕ್ಕಂಥ ಸಮಾಜ ಸುಧಾರಕರು ಇವರು. ಇವರು ಆ ಹದಿನೈದು ಹದಿನಾರನೇ ಶತಮಾನದೊಳಗೆ ನಮ್ಮ ಒಂದು ಈ ಕರ್ನಾಟಕದಲ್ಲಿ ಯಾವ ಒಂದು ಸಾಮ್ರಾಜ್ಯ ಆಡಳಿತ ಮಾಡ್ತಾ ಇತ್ತಂದ್ರ ವಿಜಯನಗರ ಸಾಮ್ರಾಜ್ಯ ಆಡಳಿತ ಮಾಡ್ತಾ ಇತ್ತು. ವಿಜಯನಗರ ಸಾಮ್ರಾಜ್ಯದೊಳಗ ಆ ವಿಶೇಷವಾಗಿರ್ತಕ್ಕಂಥ ರಾಜರು ಆಡಳಿತ ಮಾಡ್ತಾ ಇದ್ರು. ಅವರು ಅಲ್ಲಿ ಆ ರಾಜ್ಯದ ಘಟಕಗಳನ್ನ ಮಾಡ್ಕೊಂಡಿದ್ರಲ್ಲ, ಬಂಕಾಪುರ ಪ್ರಾಂತ್ಯ ಅಂತ ಇತ್ತು. ಆ ಬಂಕಾಪುರ ಪ್ರಾಂತ್ಯದ ದಂಡನಾಯಕ ಇವರಾಗಿದ್ರು. ಇವರು ತಮ್ಮ ಕೀರ್ತನೆಗಳನ್ನು ರಚಿಸೋದಷ್ಟೇ ಅಲ್ಲದೆ ಹಲವಾರು ಕೃತಿಗಳನ್ನು ಬರೆದಾರೆ. ಅಂದ್ರೆ ಸುಮಾರು ಒಂದು ಮೂರು ನಾಲ್ಕೈದು ಕೃತಿಗಳನ್ನ ಬರೆದಾರೆ. ಅಂತ ಇವರ ಕೃತಿಗಳ ಹೆಸರನ್ನು ಕೂಡ ನಿಮಗೆ ಗೊತ್ತಿರಬೇಕು. ಏನು? ಮೋಹನ ತರಂಗಿಣಿ, ನಳ ಚರಿತ್ರೆ, ರಾಮಧಾನ್ಯ ಚರಿತ್ರೆ ಅಂತಂದ್ರೆ ಇಂಥ ಕೃತಿಗಳನ್ನ ಬರೆದಾರೆ. ಆ ಕೃತಿಗಳನ್ನು ಕೂಡ ಏ ಲಕ್ಷಗಳು ಆ ಕೃತಿಗಳನ್ನು ಕೂಡ ನೀವು ದೊಡ್ಡವರಾದ್ಮೇಲೆ ತಿಳ್ಕೊಂತೀರಿ. ಒಂದೊಂದು ಕೃತಿದೇ ಒಂದೊಂದು ಪಾಠಗಳಿರ್ತವೆ. ರಾಮಧಾನ್ಯ ಚರಿತ್ರೆ, ರಾಮಧಾನ್ಯ ಚರಿತ್ರೆ ಒಳಗ ರಾಮಧಾನ್ಯ ಅಂತ ಬರ್ತೈತೆ. ಅಕ್ಕಿ ಮತ್ತೆ ಇನ್ನೊಂದು ಯಾವ್ದು? ಗೋ ರಾಗಿ ಮತ್ತು ಅಕ್ಕಿಯನ್ನು ಭತ್ತ, ರಾಗಿ ಮತ್ತು ಭತ್ತದ ಅಕ್ಕಿ ಅಥವಾ ಭತ್ತಕ್ಕೆ ಸಂಬಂಧಪಟ್ಟಂತಹ ಕತೆ ಅದು ಎಷ್ಟು ಚೆನ್ನಾಗೈತಿ. ನೀವು ದೊಡ್ಡವರಾದ್ಮೇಲೆ ಅದನ್ನ ತಿಳ್ಕೊಂತೀರಿ. ಅಂತ ಕೃತಿಗಳ ಮೂಲಕ ನಾ ಯಾರು ಶ್ರೇಷ್ಠರು ಯಾರು ಕನಿಷ್ಠರು ಅನ್ನೋದನ್ನು ಕೂಡ ಅಲ್ಲಿ ತಿಳಿಸ್ತಾರೆ. ತಮ್ಮ ಕೃತಿಗಳ ಮೂಲಕ ಸಮಾಜವನ್ನು ಸುಧಾರಿಸಲು ಪ್ರಯತ್ನಿಸತಕ್ಕಂತಹ ಪ್ರಯತ್ನಿಸಿರ್ತಕ್ಕಂತಹ ನಮ್ಮ ಕನಕದಾಸರನ್ನ ನಾವು ಇಂದಿನ ದೇವ ದಿವಸ ನಾವೇನ್ ಮಾಡ್ಬೇಕು? ನೆನಪಿಟ್ಕೊಳ್ಳೇಬೇಕು. ನೋಡಿ, ಇವರು ಇವ್ರಿಗೊಬ್ರು ಗುರು ಇರ್ತಾರ. ಅವ್ರ ಗುರು ಯಾರಂದ್ರ ವ್ಯಾಸರಾಯ. ವ್ಯಾಸರಾಯರ ಶಿಷ್ಯನಾಗಿ ಇವರು ಸಮಾಜವನ್ನು ಸುಧಾರಿಸಲು ಅನೇಕ ಕಾರ್ಯಗಳನ್ನ ಹಮ್ಮಿಕೊಂಡು ಅವ್ರು ತಮ್ಮದೇ ಆಗಿರ್ತಕ್ಕಂಥ ಪಾತ್ರವನ್ನ ನಿರ್ವಹಿಸಿದ್ರು. ಇವ್ರ ಕಾಲದಲ್ಲೇ ಇದ್ದಂತ ಇನ್ನೊಬ್ರು ದಾಸರು ಅದಾರ. ದಾಸರು ಆಗ ಆ ಕಾಲದೊಳಗ ಎರಡ್ನೂರ ಐವತ್ತಕ್ಕೂ ಹೆಚ್ಚು ದಾಸರಿದ್ರು. ಅದರಲ್ಲಿ ಇವರು ಶ್ರೇಷ್ಠರು, ಮತ್ತೆ ಕೆಳವರ್ಗದವರಾದ್ರೂ ಕೂಡ ಇವರು ಶ್ರೇಷ್ಠರಾಗಿದ್ರು. ಅಂತ ದಾಸರು ಇನ್ನೊಬ್ರು ಯಾರಂದ್ರೆ ಪುರಂದರ ದಾಸರು. ಯಾರ? ಪುರಂದರ ದಾಸರು ಕೂಡ ಒಬ್ರು. ಕನಕದಾಸರು ಮತ್ತು ಪುರಂದರ ದಾಸರ ಏನದಾರಲ್ಲ ಇವರು ಕೀರ್ತನೆಗಳಿಗೆ ಹೆಸರಾದರು ಇವರು. ಅಂದ್ರ ಕನ್ನಡ ಸಾಹಿತ್ಯದೊಳಗ ಅನೇಕ ಪ್ರಕಾರಗಳದವು. ಆ ಅದರಲ್ಲಿ ಕೀರ್ತನೆ ಸಾಹಿತ್ಯನೂ ಒಂದು. ಕೀರ್ತನೆ ಸಾಹಿತ್ಯದ ಅಶ್ವಿನಿ ದೇವತೆಗಳು ಅಂತಂದ ಈ ಕನಕದಾಸರನ್ನ ಮತ್ತು ಪುರಂದರದಾಸರನ್ನ ಕರೀತಾರೆ. ಇದಿಷ್ಟ ಅವರ ಒಂದು ಜೀವನ ಚರಿತ್ರೆ ಬಗ್ಗೆ ಮಾಹಿತಿ. ಅದನ್ನ ನೀವೆಲ್ಲ ತಿಳ್ಕರ್ರಿ, ಅದನ್ನ ನೆನಪಿಡ್ರಿ. ಅವರ ಒಂದು ಆದರ್ಶಗಳನ್ನ ನೀವು ನಿಮ್ಮ ಜೀವನದೊಳಗ ಅಳವಡಿಸ್ಕೊಳ್ರಿ. ಆ ಆದರ್ಶಗಳು ನಿಮಗ್ ಗೊತ್ತಾಗ್ಬೇಕಂದ್ರೆ ನೀವೇನ್ ಮಾಡ್ಬೇಕ? ಅವರ ಕೀರ್ತನೆಗಳನ್ನ ಓದ್ಬೇಕು, ಅರ್ಥ ಮಾಡ್ಕೋಬೇಕು, ತಿಳ್ಕೊಳ್ಬೇಕು. ಇಲ್ಲೇ ನಮ್ಮ ಹಾವೇರಿ ಜಿಲ್ಲೆ ಒಳಗಿನ ಅವ್ರದ್ದು ಇಲ್ಲೇ ಕಾಗಿನೆಲೆ ಐತಿ. ಈ ಕಾಗಿನೆಲೆ ಒಂದು ಪಾರ್ಕ್ ಐತಿ. ನಾವು ಯಾವತ್ತಾದ್ರೂ ಒಂದಿನ ಶೈಕ್ಷಣಿಕ ಯಾವ್ದಾದ್ರು ಒಂದು ಶೈಕ್ಷಣಿಕ ವರ್ಷ ಸಾಧ್ಯ ಆದ್ರೆ ಇದೇ ವರ್ಷನಾರ ಆಗ್ಲಿ, ಮುಂದಿನ ವರ್ಷನಾರ ಆಗ್ಲಿ, ಏನ್ ಮಾಡೋಣ, ಒಂದು ದಿನದ ಪ್ರವಾಸನ ಬೇಕಂದ್ರೆ ಕಾಗಿನೆಲೆ ಪಾರ್ಕಿಗೆ ಹೋಗೋಣ. ಕಾಗಿನೆಲೆಯ ಆರ ಅವರ ಆರಾಧ್ಯ ದೈವ ಕಾಗಿನೆಲೆ ಆದಿಕೇಶವನನ್ನ ನೋಡ್ಕೊಂಡು ಬರೋಣ. ಮತ್ತ ಅದ್ರ ಜೊತೆಗೆ ಬಾಡಕ್ಕ ಹೋಗೋಣ. ಅಲ್ಲಿ ಕೂಡ ಬಾಡ ಬಾಡದೊಳಗ ಏನೈತಿ, ಅಲ್ಲಿ ಒಂದು ಪಾರ್ಕ್ ಐತಿ, ಅಲ್ಲಿ ಕೋಟೆಗಳದಾವು, ಅವನ್ನೆಲ್ಲನೂ ನಾವು ನೋಡ್ಕೊಂಡ್ ಬರೋಣ. ಓಕೆನಾ? ಇಷ್ಟ ಹೇಳ್ತಾ ನನ್ನ ಒಂದು ಈ ಕನಕದಾಸರ ಜಯಂತಿ ಕುರಿತು ಚಿಕ್ಕದಾದಂತಹ ಒಂದು ಭಾಷಣವನ್ನ ಮುಗಿಸ್ತೇನೆ.